ಹಾಯ್ ಫ್ರೆಂಡ್ಸ್, ಹೆಸರುಕಾಳು ಮತ್ತು ಹೀರೆಕಾಯಿ ಜೊತೆ ಈ ಬೊಂಬಾಟ್ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಇಂಗ್ರೀಡಿಯೆಂಟ್ಸು: ಹೀರೆಕಾಯಿ, ಕೊಬ್ಬರಿ ಮತ್ತು ಟೊಮೆಟೊ, ಹೆಸರು ಕಾಳನ್ನು ತೆಗೆದುಕೊಂಡಿದ್ದೀನಿ. ಹೀರೆಕಾಯಿ ನೋಡಿ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ತೀರಾ ಸಣ್ಣದಾಗಿ ಮೇಲೆ ತುಂಬನ್ನು ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಎಂಟು ಟೊಮೆಟೊನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಕಾಯಿ ತುರಿ ಒಂದಷ್ಟು ತುರಿದಿಟ್ಕೊಂಡಿದ್ದೀನಿ. ಹೆಸರು ಕಾಳನ್ನು ಒಂದಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಒಂದು ಹದಿನೈದು ಜನ ತಿನ್ನುವಂತಹ ಸಾಂಬಾರಾಗಿದೆ. ನೋಡಿ, ಈಗ ಕುಕ್ಕರನ್ನು ತೆಗೆದುಕೊಂಡು ಹೀರೆಕಾಯಿ ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿರೋದನ್ನು ಹಾಕೋಣ. ಮತ್ತು ಅದರ ಜೊತೆಗೆ ಹೆಸರು ಕಾಳನ್ನು ಸೇರಿಸೋಣ. ಮತ್ತು ಅದರ ಜೊತೆಗೆ ನಾನು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಕಟ್ ಮಾಡಿರುವಂಥದ್ದು ನಾಲ್ಕು ಹಾಪಾಲ್ ಟೊಮೆಟೊ, ನಾಲ್ಕು ನಾಟಿ ಟೊಮೆಟೊ. ಯಾಕಂದರೆ ಹುಳಿ ಜಾಸ್ತಿ ಇರಬಾರ್ದು ಸಾಂಬಾರಿಗೆ, ಅದರಿಂದಾಗಿ. ಮತ್ತು ನೋಡಿ, ಎರಡು ಚೆಂಬು ನೀರು, ಅಂದರೆ ತರಕಾರಿ ಕಾಳು ತೋಯುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಅದೇ ಚೆಂಬಲ್ಲಿ ಎರಡು ಚೆಂಬು ನೀರು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ತರಕಾರಿ ತೋಯುವಷ್ಟು ನೀರೇ ಹಾಕಿರೋದು. ಮತ್ತು ಈಗ ಅದಕ್ಕೆ ಸೇರಿಸ್ತಾ ಇದ್ದೀನಿ ಕಲ್ಲುಪ್ಪನ್ನು, ಡೈಮಂಡ್ ಕಲ್ಲುಪ್ಪು. ಈಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡೇ ಎರಡು ವಿಜಲ್ ಕೂಗಿಸ್ಕೊಳ್ಳೋಣ. ಟೂ ವಿಜಲ್ಸ್ ಅಷ್ಟೇ, ಟೂ ವಿಜಲ್ಸ್ ಮಾತ್ರನೇ ಕೂಗಿಸ್ಕೋಬೇಕಾಗಿತ್ತು. ಈಗ ಗ್ಯಾಸ್ ಬಿಟ್ಟಾದಮೇಲೆ ಈಗ ನೋಡೋಣ ಹೇಗೆ ಬೆಂದಿದೆ ಅಂತ ತರಕಾರಿ ಕಾಳು. ನೋಡಿ, ಎರಡು ವಿಜಲ್ಗೆ ಚೆನ್ನಾಗಿ ಬೆಂದಿದೆ. ಹೆಸರು ಕಾಳು ಬೇಗನೆ ಸೀದೋಗುವಂತಹದ್ದಾಗಿದೆ, ಅದರಿಂದಾಗಿ ಎರಡು ವಿಜಲ್ ಆದರೆ ಸಾಕು. ಈಗ ನಾವು ಒಂದು ಪಾತ್ರೆನ ಇಟ್ಕೊಂಡು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ ಪಾತ್ರೆಗೆ. ನಾನು ಸನ್ಪ್ಯೂರ್ ಆಯಿಲನ್ನು ಉಪಯೋಗಿಸ್ತಾ ಇದ್ದೀನಿ. ಈಗ ಆಯಿಲ್ಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡ ಸಿಡ ಅಂತ ಅಂದ ಮೇಲೆ ನಾನು ದಪ್ಪದಾದಂಥ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಕೊಂಡಿರುವಂಥದ್ದು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನಾವು ನೋಡಿ ಕರಿಬೇವಿನ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಕರಿಬೇವು ಇದ್ದರೂ ಕೂಡ ಹಾಕ್ಕೋಬೋದು. ನಾನು ಒಣಗಿರುವಂಥದ್ದು ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬಾ ಬೇಕಾಗುತ್ತೆ, ಅದರಿಂದಾಗಿ ಒಣಗಿಸಿಟ್ಕೊಂಡಿರ್ತೀನಿ. ಅದರ ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬೇಯಲಿ ಮತ್ತು ಈರುಳ್ಳಿ ಕೂಡ ಸ್ವಲ್ಪ ಉಪ್ಪು ಆಗಲಿ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಆ ರೀತಿ ಬೇಯಿಸ್ಕೋಬೇಕು. ಈಗ ನಾವು ಬೇಯಿಸ್ಕೊಂಡಂಥ ಇಂಗ್ರೀಡಿಯೆಂಟ್ಸನ್ನು ಅದಕ್ಕೆ ಸೇರಿಸೋಣ ಪಾತ್ರೆಗೆ.
ಎಲ್ಲ ಸೇರಿಸ್ಬಿಡೋಣ ಪಾತ್ರೆ. ನೋಡಿ, ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆಯಲ್ಲ. ತುಂಬ ತುಂಬಾ ಟೇಸ್ಟ್ ಆದಂತಹ ಸಾಂಬಾರು ಫ್ರೆಂಡ್ಸ್ ಇದು. ಎಲ್ಲರೂ ಟ್ರೈ ಮಾಡಿ. ನಿಜವಾಗ್ಲೂ ಈ ಸಾಂಬಾರು ಐದೇ ಹತ್ತು ನಿಮಿಷದಲ್ಲೇ ಆಗುವಂಥ ಸಾಂಬಾರಾಗಿದೆ, ಬೇಗನೆ ಆಗುತ್ತೆ. ಈಗ ನಾವು ರಸದ ಪುಡಿ ಮನೆಯಲ್ಲಿ ತಯಾರು ಮಾಡಿರುವಂತಹ ಸಾಂಬಾರು ಪುಡಿನ ಒಂದು ಐದು ಸ್ಪೂನಷ್ಟು ನಾನು ಸೇರಿಸ್ತಾ ಇದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಇದೆ ನೋಡಿ, ನಾನು ಈಗಾಗಲೇ ರಸದ ಪುಡಿ ಮಾಡೋದನ್ನು ಬಿಟ್ಟಿದ್ದೀನಿ. ಐದೇ ಐದು ಸ್ಪೂನ್ ಆದರೆ ಸಾಕು. ಈ ರಸದ ಪುಡಿ ನೀವು ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಅಂಗಡಿನಲ್ಲಿ ರಸದ ಪುಡಿ ಸಿಗುತ್ತೆ. ಅಂಗಡಿನಲ್ಲಿರುವಂತಹ ರಸದ ಪುಡಿ ತಂದು ಬೇಕಾದರೂ ನೀವು ಮಾಡ್ಕೋಬೋದು. ಚೆನ್ನಾಗಿ ಕಲಸೋಣ. ಪುಡಿ ಹಾಕಿದ ಮೇಲೆ ನೀಟಾಗಿ ಕಲಿಸ್ಬೇಕು. ನಂತರ ನಾವು ನೋಡಿ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಜಿರೋದನ್ನು ಸೇರಿಸ್ತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಪೂರ್ತಿ ಹಾಕಬೇಕಾಗುತ್ತೆ ಜಜ್ಜಿಕೊಂಡು. ನಂತರ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡೋಣ. ಒಂದು ಎಂಟು ನಿಮಿಷ ಇಲ್ಲಾಂದರೆ ಒಂದು ಹತ್ತು ನಿಮಿಷ ಕುದಿಸಿದರೆ ಸಾಕು ಫ್ರೆಂಡ್ಸ್, ಸಾಂಬಾರು ರೆಡಿ ಆಗಿಬಿಡುತ್ತೆ. ಎಂಟತ್ತು ನಿಮಿಷ ಅಷ್ಟೇ ಕುದಿಸ್ಬೇಕಾಗಿರೋದು. ತುಂಬಾ ಒಳ್ಳೆಯ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಿಮಗೆ ಖಾರ ಬೇಕಂತಂದರೆ ರಸದ ಪುಡಿನಲ್ಲಿ ಖಾರ ಇರೋದಿಲ್ಲ ಜಾಸ್ತಿ, ಯಾಕಂದರೆ ಬ್ಯಾಡಗೆ ಮೆಣಸಿನ್ಕಾಯಿನ ಜಾಸ್ತಿ ಉಪಯೋಗಿಸಿರ್ತೀವಿ. ಅದರಿಂದಾಗಿ ರಸದ ಪುಡಿನಲ್ಲಿ ಖಾರ ಕಡಿಮೆ ಇರುತ್ತೆ. ನಿಮಗೆ ಖಾರ ಬೇಕನ್ನೋರು ಖಾರದ ಪುಡಿ ಈಗ ಸೇರಿಸ್ಕೋಬೋದು. ಅಂದರೆ ಖಾರದ ಪುಡಿ ಜಾಸ್ತಿ ಸೇರಿಸಿದರೂ ಕೂಡ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ರಸದ ಪುಡಿನಲ್ಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಎಷ್ಟು ಬೇಕು ಖಾರ ಅಷ್ಟೇ ಇದ್ರೇ ಚೆಂದ ಸಾಂಬಾರಿಗೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸ್ದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಆಯಿತು ಸಾಂಬಾರು ರೆಡಿ. ಎಂಟತ್ತು ನಿಮಿಷ ಕುದಿಸಿದರೆ ಸಾಕು. ಈಗ ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ ಸಾಂಬಾರೆಲ್ಲ. ಈ ಸಾಂಬಾರು ನೋಡಿ ಎಷ್ಟು ಅಂದವಾಗಿ ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಬೊಂಬಾಟ್ ಸಾಂಬಾರು ಅಂತಲೇ ಹೆಸರಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಈ ಸಾಂಬಾರಿಗೆ. ಅಷ್ಟು ರುಚಿಯಾಗಿರುತ್ತೆ. ಚಪಾತಿಗೆ, ಪೂರಿಗೆ, ನೀವು ಯಾವುದಕ್ಕೂ ಮುದ್ದೆಗೆ, ರೈಸ್ಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಎಷ್ಟು ರುಚಿಯಾಗಿರುತ್ತಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಸಾಂಬಾರು ಹೆಸರು ಬೊಂಬಾಟ್ ಸಾಂಬಾರೇ. ನಿಮ್ಮ ಮನೆ ಮಂದಿ ಎಲ್ಲ ಮೆಚ್ಕೊಳ್ಳಿಲ್ಲ ಈ ಸಾಂಬಾರು ಅಂತಂದರೆ ಹಾಗೆ ಕೇಳಿ. Thank you, thank you very much.